ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡೆ, ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಟೈಮು ತೋರಿಸ್ತೀನಿ ಇವಾಗ ಎಷ್ಟಾಗೈತಿ ಅಂತ. ಟೈಮು ಇನ್ನೂ 11ಕ್ಕೆ, ಅಂದರೆ ಇದು 5 ನಿಮಿಷ ಮುಂದಿಟ್ಟು ನಾನು 10:45 ಆಗೈತೆ ನೋಡ್ರಿ. ಸೊ ಜಸ್ಟ್ ಈಗ ವ್ಲಾಗ್ ಅನ್ ಶುರು ಮಾಡಕತ್ತೀನಿ. ಇನ್ನು ನೆಲ ಒಂದು ಒರೆಸ್ಕೋಬೇಕು. ಯಾಕೆ ಮಳೆ ವಾತಾವರಣ, ಮಳೆ ಮೋಡಾದಂಗೆ ಆಗೈತಿ ಇವತ್ತು. ಇನ್ನೂ ಎಲ್ಲ ನೆಲ ಅದು ಎಲ್ಲ ಒರೆಸ್ಕೋಬೇಕು ನಾನು. ಇಲ್ಲೇ ನಾನು ಏನು ಮಾಡಕತ್ತೀನಿ ಅಂದ್ರೆ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಐತೆ ನೋಡ್ರಿ, ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡು ನಾನು ಇವತ್ತು ನಾನು ದೊಣ್ಣೆ ಬಿರಿಯಾನಿ ಮಾಡಕತ್ತೀನಿ. ಹೀಗಾಗಿ ನಾನೀಗ ಇನ್ನೂ 11 ಗಂಟೆ ಆಗಿಲ್ಲ, ನಿಮ್ಗೆ ಟೈಮನ್ನು ತೋರಿಸಿದೆ ನೋಡ್ರಿ. ಜಸ್ಟ್ ಮಸಾಲೆ ಎಲ್ಲ ಹಚ್ಚಿ ಮ್ಯಾರಿನೇಟ್ ಮಾಡೋಕೆ ನಾನು ಇಡಾಕತ್ತೀನಿ. ಸೊ ಹೀಗಾಗಿ ಇದನ್ನ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ನಾನೆಲ್ಲ ಕಿಚನ್ ಎಲ್ಲ ಕ್ಲೀನ್ ಅಂತೂ ಆಗೈತಿ, ನೆಲ ಗುಡಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಬಂದಮೇಲೆ ಮಧ್ಯಾಹ್ನ ನಾನು ಈ ಬಿರಿಯಾನಿ ಮಾಡೋಕ್ಕಿದ್ದೀನಿ. ಸೊ ಅವಾಗ ಮತ್ತೆ ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ನಾನು ಮ್ಯಾರಿನೇಟ್ ಮಾಡೋಕೆ ದೊಣ್ಣೆ ಬಿರಿಯಾನಿಗೆ ಏನೇನು ಹಾಕಾಕತ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ಸುಮಾರು ಒಂದು ಅರ್ಧ ಕಿಲೋಕ್ಕಿಂತ ಜಾಸ್ತಿನೇ ಐತಿ. ಇಲ್ಲೇ ನಾನು ಏನು ತೊಗೊಂಡೀನಿ ಅಂತಂದ್ರೆ ಮೀಡಿಯಮ್ ಸೈಜ್ದು 2 ಟೊಮೆಟೊ ತೊಗೊಂಡಿನಿ, 2 ಈರುಳ್ಳಿ, ಪುದೀನ ಮತ್ತು ಕೊತ್ತಂಬರಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟು ನಾನು ಇಲ್ಲೇ ರುಬ್ಬಕ್ಕೆ ತೊಗೊಂಡಿನಿ. ಇದ್ರ ಜೊತೆಗೆ ಮಸಾಲೆ ನಾನು ಒಂದು ಸ್ವಲ್ಪ ಹಾಕೋತೀನಿ. ಈ ದೊಣ್ಣೆ ಬಿರಿಯಾನಿಗೆ ಹೆಂಗಂದ್ರೆ ಒಂದು ಸ್ವಲ್ಪ ಮಸಾಲೆ ಮುಂದೆ ಇರಬೇಕು. ಇಲ್ಲೇ ನಾನು ಹಸಿಮೆಣಸಿನ್ಕಾಯಿ ಉಪಯೋಗ ಮಾಡಕತ್ತಿಲ್ಲ, ಇವತ್ತು ಒಣ ಖಾರದಿಂದ ಮಾಡಕತ್ತೀನಿ, ಖಾರದ ಪುಡಿ ಹಾಕ್ಕೊಂಡು. ಸೊ ಹೀಗಾಗಿ ಅದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡ್ತೈತಿ. ನಾವು ಎರಡು ಥರನೂ ಮಾಡ್ಬೋದು. ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನ ಹಾಕಿ ಮಾಡ್ಬೋದು ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕಿ ಮಾಡ್ಬೋದು. ಇವತ್ತು ನಾನು ರೆಡ್ ಚಿಲ್ಲಿ ಪೌಡರ್ ಹಾಕಿ ಮಾಡಕತ್ತೀನಿ. ಮತ್ತು ಒಗ್ಗರಣೆ ಒಂದೆರಡು ಹಸಿಮೆಣಸಿನ್ಕಾಯಿ ಅಂತೂ ಆಮೇಲೆ ಹೆಚ್ಕೊಂಡೆ ಹೆಚ್ಕೋತೀನಿ. ಸೊ ಜಸ್ಟ್ ನಾನೀಗ ಕೆಲಸ ಆದ ತಕ್ಷಣ ಫಸ್ಟ್ ಇದನ್ನ ಮ್ಯಾರಿನೇಟ್ ಮಾಡಿ ಫ್ರಿಜ್ನಾಗ ಇಟ್ಬಿಟ್ನಿ ಅಂದ್ರೆ ಆಲ್ಮೋಸ್ಟ್ ನಂದು ಬಿರಿಯಾನಿ ಕೆಲಸ ಆಗ್ದಂಗೆ ಆಗ್ತೈತಲ್ರಿ. ಹೀಗಾಗಿ ಒಂದು 12:30 1 ಗಂಟೆಗೆ ನಾನು ಒಗ್ಗರಣೆ ಹಾಕ್ಕೊಂಡ್ರು ಆರಾಮಾಗಿ ಬಿಸಿ ಬಿಸಿ ಇದು ತಿನ್ನಕ್ಕೆ ಬರ್ತೈತಿ ಅಂಥೇಳಿ ಈಗ ಮ್ಯಾರಿನೇಟ್ ಮಾಡಿಡಕತ್ತೀನಿ. ಇದ್ರ ಜೊತೆಗೆಲ್ಲ ಕೆಲಸನೂ ಮುಗಿಸ್ಕೋತೀನಿ. ಮತ್ತು ನಾನು ಒಗ್ಗರಣೆ ಹಾಕೊಂಬಂದ ವ್ಲಾಗ್ ಕಂಟಿನ್ಯೂ ಮಾಡಿದ್ರಾತು ಅಂಥೇಳಿ ಫಸ್ಟ್ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದಕ್ಕೆ ನಾನು ಯಾವುದೇ ಏನದು ಬಿರಿಯಾನಿ ಪೌಡರ್ ಅಥವಾ ಅದು ಅಥವಾ ಏನೂ ಹಾಕಂಗಿಲ್ಲ. ಜಸ್ಟ್ ಇನ್ನು ಒಣದೊಂದು ಸ್ವಲ್ಪ ಏನದು ಮಸಾಲೆನ ಸೇರಿಸ್ಕೋತೀನಿ, ಅದನ್ನು ಎಲ್ಲ ಶೇರ್ ಮಾಡ್ಕೋತೀನಿ. ಈಗ ಇನ್ನು ಇಲ್ಲೇ ಸುಮಾರು ಒಂದು 2 ಇಂಚಿನಷ್ಟು ನಾನು ಚಕ್ಕೆ ಹಾಕ್ಕೊಳಕತ್ತೀನಿ. ನಿಮ್ಗೆ ಆವಾಗಲೇ ನಾನು ಹೇಳಿದ್ದೆ ಒಂದು ಸ್ವಲ್ಪ ಮಸಾಲೆ ಮುಂದೆ ಇರಬೇಕು ಅಂತಂದು ಹೇಳಿ. ಸುಮಾರು ಒಂದು 9-10 ಹಾಕ್ಕೊಂಡು ನೋಡಿರಿ ಸಾಕು, ಅಷ್ಟು ಸಾಕು ಅನ್ಸತ್ತಿ. ಒಂದು 8-9 ಚಕ್ಕೆ ಹಾಕೋತೀನಿ. ನಾನು ಹೇಳಿದ್ನೆಲ್ಲ ಬೇರೆ ಏನು ಮಸಾಲೆ ಹಾಕ್ಕೊಳ್ಳೋಂಗಿಲ್ಲ ಇದಕ್ಕೆ. ಸೊ ಹೀಗಾಗಿ ಇಷ್ಟು ನಾನು ಒಣ ಮಸಾಲೆ ಹಾಕ್ಕೊಂಡಿನಿ. ಇದ್ರ ಜೊತೆಗೆ ಇವಾಗೇನು ಇಲ್ಲೇ ಇಟ್ಕೊಂಡಿದ್ನೆಲ್ಲ ಇದನ್ನೇ ಎಲ್ಲ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಅಂದ್ರೆ ನಂದೆಲ್ಲ ಕೆಲಸ ಆಗೋಷ್ಟೊತ್ತಿಗೂ ಆರಾಮಾಗಿ ಇದು ಮ್ಯಾರಿನೇಟ್ ಆಗ್ತೈತಲ್ರಿ. ಹೀಗಾಗಿ ಸುಮಾರು ಒಂದು 2 ಸಣ್ಣ ಸಣ್ಣದು ಬೆಳ್ಳುಳ್ಳಿ ಹಾಕ್ಕೊಂಡು, ನಾನು ಜವಾರಿ ಬೆಳ್ಳುಳ್ಳಿ ಇಲ್ಲರಿ, ಹೀಗಾಗಿ ಇದ್ದಿದ್ವ ಹಾಕ್ಕೊಂಡು ನಾನು. ಮತ್ತು ಇನ್ನು ಪುದೀನ ಅಂತೂ ನಮ್ಮ ಪಾಟ್ನಾಗಿಂದ ಹಾಕ್ಕೊಂಡು ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ಪುದೀನ. ಕರೆ ಹೇಳ್ಬೇಕಂದ್ರೆ ಇನ್ನೇನು ಪಾಟ್ ಕ್ಲೀನ್ ಮಾಡೋಕ್ಕನ ಆಗ್ವಲ್ದು. ಸೊ ಇದ್ರ ಜೊತೆಗೆ ಒಂದು ಸ್ವಲ್ಪ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೋತೀನಿ, ಅದನ್ನು ತೋರಿಸ್ಬಿಡ್ತೀನಿ. ಇನ್ನು ಧನಿಯಾ ಪೌಡರ್ ನಾನು ಮನ್ಯಾಗನ ಈ ರೀತಿ ಮಾಡಿ ಇಟ್ಕೊಂಡಿರ್ತೀನಿ ನೋಡಿರಿ, ಅರ್ಧ ಸ್ಪೂನ್ ಅಂತ ಹೇಳಿದೆ. ಯಾಕಂದರೆ ಕೊತ್ತಂಬರಿ ಹಾಕ್ಕೊಂಡಿನಲ್ಲ, ಹೀಗಾಗಿ ಇಲ್ಲೇ ನಾನು ಜಾಸ್ತಿ ಏನು ಹಾಕಕ್ಕೆ ಹೋಗಂಗಿಲ್ಲ. ಇಷ್ಟು ರುಬ್ಬಿ ಇವಾಗ ಇದಕ್ಕೆ ಉಪ್ಪು, ಒಂದು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಈ ಮಸಾಲೆ ರುಬ್ಬಿದಷ್ಟು ಹಚ್ಚಿ ಇಟ್ಬಿಡ್ತೀನಿ. ಬೇಕಂದ್ರೆ ಒಂದಿಷ್ಟು ನೀವು ಮೊಸರು ಹಾಕ್ಕೋಬೋದು, ಆಪ್ಷನಲ್ ಅದೇನು. ನಾನು ಇಲ್ಲಿ ಟೊಮೊಟೊ ಹಾಕಿನಲ್ರಿ, ಹೀಗಾಗಿ ಮೊಸರು ನೋಡಿಕೊಂಡು ಹಾಕೋತೀನಿ, ಇಲ್ಲಾಂದ್ರೆ ಹಾಕ್ಕೊಳ್ಳಿಲ್ಲ ಅಂದ್ರೆ ನಡೀತೈತಿ. ಇನ್ನು ಧನಿಯಾ ಪೌಡರ್ ನಾನು ಮನ್ಯಾಗನ ಈ ರೀತಿ ಮಾಡಿ ಇಟ್ಕೊಂಡಿರ್ತೀನಿ ನೋಡಿರಿ, ಅರ್ಧ ಸ್ಪೂನ್ ಅಂತ ಹೇಳಿದೆ. ಯಾಕಂದರೆ ಕೊತ್ತಂಬರಿ ಹಾಕ್ಕೊಂಡಿನಲ್ಲ, ಹೀಗಾಗಿ ಇಲ್ಲೇ ನಾನು ಜಾಸ್ತಿ ಏನು ಹಾಕಕ್ಕೆ ಹೋಗಂಗಿಲ್ಲ. ಇಷ್ಟು ರುಬ್ಬಿ ಇವಾಗ ಇದಕ್ಕೆ ಉಪ್ಪು, ಒಂದು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಈ ಮಸಾಲೆ ರುಬ್ಬಿದಷ್ಟು ಹಚ್ಚಿ ಇಟ್ಬಿಡ್ತೀನಿ. ಬೇಕಂದ್ರೆ ಒಂದಿಷ್ಟು ನೀವು ಮೊಸರು ಹಾಕ್ಕೋಬೋದು, ಆಪ್ಷನಲ್ ಅದೇನು. ನಾನು ಇಲ್ಲಿ ಟೊಮೊಟೊ ಹಾಕಿನಲ್ರಿ, ಹೀಗಾಗಿ ಮೊಸರು ನೋಡಿಕೊಂಡು ಹಾಕೋತೀನಿ, ಇಲ್ಲಾಂದ್ರೆ ಹಾಕ್ಕೊಳ್ಳಿಲ್ಲ ಅಂದ್ರೆ ನಡೀತೈತಿ. ಈಗ ಇಲ್ಲೇ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಮತ್ತೆ ಹಾಕ್ಕೊಳಕ್ಕೆ ಬರ್ತೈತಿ. ಇದಿಷ್ಟು ಇನ್ನು ಇಲ್ಲ ರುಬ್ಕೊಂಬಂದೆ ನೋಡಿರಿ ಮಸಾಲ. ಇದನ್ನ ಇದಿಷ್ಟು ಸೇರಿಸ್ಕೊತೀನಿ. ಇದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ನಾನು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಇಡಾತೀನಿ. ಯಾಕಂದ್ರೆ ನಮ್ಮ ಸಿದ್ದುಗ ಇವತ್ತು ರೆಡ್ದ ಬೇಕಾಗೈತಿ ಕಲರು, ಹೀಗಾಗಿ ರೆಡ್ ಬಿರಿಯಾನಿ ಮಾಡು, ರೆಡ್ ಬಿರಿಯಾನಿ ಮಾಡು ಅಂತ ನಿಂತ್ಕೊಂಡಾನ. ಸೊ ಹೀಗಾಗಿ ಇವತ್ತು ಮಾಡತ್ತೀನಿ ನೋಡಿರಿ. ಈಗ ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ತೊಳ್ಕೊಂಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ ಇಡ್ತೀನಿ. ಈಗ ಇಷ್ಟು ಹಚ್ಚಿಟ್ಟೇನಿ ನೋಡಿರಿ, ಇಷ್ಟು ಮ್ಯಾರಿನೇಟ್ ಮಾಡೋಕೆ ಇಡ್ತೀನಿ. ಆರಾಮಾಗಿ 1-1.5 ತಾಸು ಮ್ಯಾರಿನೇಟ್ ಆತಂದ್ರೆ ಬಿರಿಯಾನಿ ಮಸ್ತ್ ಆಕತಿ.
ಟೈಮು ಆಗಲೇ 1:15 ಆಗೈತಿ. ಸೊ ಈಗ ಬಿರಿಯಾನಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ, ಮ್ಯಾರಿನೇಟ್ ಅಂತೂ ಬೆಳಗ್ಗೆನೇ ಮಾಡಿಟ್ಟಿದ್ನಲ್ರಿ. ಸೊ ಈಗ ಒಗ್ಗರಣೆ ಮಾಡ್ಕೊಳಕ್ಕೆ ಇಲ್ಲೇ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ. ಫಸ್ಟು ಏನು ಮಾಡ್ಕೋತೀನಿ ಅಂದರೆ ಈರುಳ್ಳಿ ನಾನು ಫ್ರೈ ಮಾಡ್ಕೊಂಡು ತಗೋತೀನಿ. ಒಂದು 3 ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಇದನ್ನ ಫ್ರೈ ಮಾಡಿ ತಗೋತೀನಿ. ಇದನ್ನು ಒಗ್ಗರಣೆಗೆ ಎಷ್ಟು ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲ ಇವಾಗ ಪಾತ್ರೆ ಇಟ್ಕೊಂಡಿನಿ, ಎಣ್ಣೆ ಹಾಕ್ಕೋತೀನಿ. ಇವಾಗ ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿ ತಕ್ಕೋತೀನಿ ಫಸ್ಟು. ಇನ್ನು ಕೆಲವೊಬ್ಬರು ಈ ಕರ್ದದ್ದು ಏನು ಈರುಳ್ಳಿ ಇರ್ತೈತಲ್ಲ, ಅದನ್ನು ಕೆಲವೊಬ್ಬರು ಬಿರಿಯಾನಿಗೆ ಉಪಯೋಗ ಹಾಕ್ತಾರೆ, ಕೆಲವೊಬ್ಬರು ಹಾಕಂಗಿಲ್ಲ ಈ ದೊಣ್ಣೆ ಬಿರಿಯಾನಿಗೆ ಸ್ಪೆಷಲಾಗಿ. ಆದ್ರೆ ನಮ್ಮ ಮನ್ಯಾಗ ಸ್ವಲ್ಪ ಹಿಂಗೆ ಕರೆದು ಈಗ ನಾನೇನು ಈರುಳ್ಳಿ ಮತ್ತು ಟೊಮೆಟೊ ಮತ್ತೆಲ್ಲ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ರಿ, ಅದನ್ನೆಲ್ಲ ಒಗ್ಗರಣೆ ಹಾಕೋತೀನಲ್ಲ, ಅವಾಗ ಒಂದು ಸ್ವಲ್ಪ ಚಿಕನ್ ಎಲ್ಲ ಹಾಕಿ ನಾನು ಫ್ರೈ ಮಾಡ್ತಿರ್ತೀನಲ್ಲ, ಅವಾಗ ಒಂದು ಸ್ವಲ್ಪ ಕರ್ದಿದ್ದು ಈರುಳ್ಳಿ ಹಾಕ್ಕೊತೀನಿ. ಅದಾದಮೇಲೆ ಮೇಲೆ ನನ್ನ ಮಕ್ಳಿಗೆ ಇಬ್ಬರಿಗೂ ಮೇಲೆ ಉದುರಿಸ್ಕೊಟ್ರೆ ಎಲ್ಲ ರೆಡಿ ಆದಮೇಲೆ ಬಿರಿಯಾನಿ ಮೇಲೆ ಒಂದು ಸ್ವಲ್ಪ ಹಾಕ್ಕೊಟ್ರೆ ಅವ್ರಿಗೆ ಅದು ಇಷ್ಟ ಆಕತಿ. ಸೊ ಹೀಗಾಗಿ ಅವನ್ನ ನಾನು ಒಂದು ಸ್ವಲ್ಪ ಕರ್ದ್ಕೊಂಡು ಇಟ್ಕೋತೀನಿ. ಇಷ್ಟು ಕರ್ದಿಟ್ಕೊಂಡಿನಿ. ಅದು ಒಂಥರ ಬೇರೆ ಟೇಸ್ಟಾಗಿ ಕೊಡ್ತೈತಿ. ನಾವೆಲ್ಲ ಈಗ ಪುದೀನ ಕೊತ್ತಂಬರಿ ಎಲ್ಲ ರುಬ್ಬಿ ಹಾಕೀನಿ, ಬಟ್ ಈ ಒಗ್ಗರಣೆ ಆದಮೇಲೆ ಅವನ್ನೂ ಎಲ್ಲ ಒಂದು ಸ್ವಲ್ಪ ಮತ್ತು ಈರುಳ್ಳಿ ಮತ್ತು ಇವನ್ನೆಲ್ಲ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿದರೆ ಇನ್ನೂ ಒಂಥರ ಮಸ್ತ್ ಟೇಸ್ಟ್ ಕೊಡ್ತೈತಿ ಖರೆ ಹೇಳ್ಬೇಕಂತಂದ್ರೆ. ಸೊ ಹೀಗಾಗಿ ಒಂದು ಸ್ವಲ್ಪ ಕರ್ದಿಟ್ಕೊಂಡಿನಿ. ಇನ್ನು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಚಿಕನ್ ಅಂತೂ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಮ್ಯಾರಿನೇಟ್ ಆಗೈತೆ ರೀ. ಯಾಕಂದರೆ ಬೆಳಗ್ಗೆನೇ ಹೆಚ್ಚಿಟ್ಟಿದ್ನಲ್ಲ, ಹೀಗಾಗಿ ಉಪ್ಪು ಖಾರ ಎಲ್ಲ ಮಸ್ತಾಗಿ ಹಿಡ್ಕೊಂಡಿತ್ತು. ಹೀಗಾಗಿ ಬಿರಿಯಾನಿನೂ ಮಸ್ತಾಗೆ ಆಗ್ಬೋದು ಅಂತ ಅಂದ್ಕೊಂಡೀನಿ. ಸೊ ಒಂದು ಸೈಡು ನಾನು ಬಿಸಿ ನೀರು ಕಾಯಕ್ಕೆ ಇಟ್ಕೊಂಡೀನಿ. ಸೊ ನಾನು ಈ ರೀತಿ ಮಾಡ್ತೀನಿ, ಅಂದ್ರೆ ಕ್ವಿಕ್ಕಾಗೂ ಆಗಿರ್ಬೇಕು ಆ ರೀತಿ. ಬಿಸಿ ಬಿಸಿದು ಈ ಬಿರಿಯಾನಿ ಮತ್ತು ಪಲಾವು ಮತ್ತು ಏನಾದರೂ ನಾವು ಮಾಡಿದ್ವಂದ್ರೆ ಬಿಸಿ ಬಿಸಿ ಇದ್ರನ್ನ ಚಲೋ ಆಗ್ತೈತೆ ನೋಡಿರಿ. ಹೀಗಾಗಿ ಇವಾಗ ಚಿಕನ್ ಎಲ್ಲ ಬೆಂದಮೇಲೆ ಏನು ಮಾಡ್ತೀನಲ್ಲ, ನಾನು ಚಿಕನ್ ಎಲ್ಲ ಸೈಡಿಗೆ ಇಡಂಗಿಲ್ಲ. ಅದ್ರಾಗ ನಾನು ಕ್ಲೀನಾಗಿ ಅಕ್ಕಿ ತೊಳೆದು ಬಸಿ ಇಟ್ಕೊಂಡಿರ್ತೀನಲ್ಲ, ಆ ಅಕ್ಕಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಗ್ರೇವಿನೂ ಇರ್ತೈತಿ ಮತ್ತು ಅಕ್ಕಿ ಒಳಗೆ ನೀರು ಇರ್ತಾವಲ್ಲ, ಅದು ಏನಾಗಂಗಿಲ್ಲ. ಒಂದು ಸ್ವಲ್ಪ ಮಸಾಲೆ ಹಿಡ್ಕೊಂಡಂಗೆ ಆಗ್ತೈತಿ ಮತ್ತು ಅಕ್ಕಿನೂ ಚೆಂದಾಗಿ ಫ್ರೈ ಆದಂಗೆ ಆಕಾವು. ಅದಾದಮೇಲೆ ನಾನು ಬಿಸಿ ಬಿಸಿ ನೀರು ಸೈಡಿಗೆ ಇಟ್ಕೊಂಡಿದ್ನಲ್ಲ, ಒಂದಕ್ಕೆ ಎರಡು ಹಾಕ್ಬಿಡ್ತೀನಿ. ಸೊ ನಮ್ಮ ಮನೆಯವರಾಗಲಿ ಊಟಕ್ಕೆ ಬಂದ ಬಿಟ್ಟಿದ್ರು. ಸೊ ಹೀಗಾಗಿ ಒಂದು ಸ್ವಲ್ಪ ಟಿವಿನೂ ಆನ್ ಇತ್ತು ಅಂತ ಹೇಳಿ ನಾನು ಅವ್ರ ಜೊತೆ ಮಾತಾಡ್ಕೋತ ಇನ್ನೇನು ಬಿರಿಯಾನಿ ರೆಡಿ ಮಾಡ್ಕೊಂಡ್ರಾತು ಅಂತ ಒಗ್ಗರಣೆ ಹಾಕಿ ಎಲ್ಲ ರೆಡಿ ಮಾಡಾಕತ್ತೀನಿ ನೋಡಿರಿ. ಇನ್ನು ಸಿದ್ದು ಬರೋದು ಟೈಮ್ ಐತಲ್ಲ, ಹೀಗಾಗಿ ಆರಾಮಾಗಿ 1 ಗಂಟೆ ಮೇಲೆ ಮಾಡಿದ್ರೆ ಮಸ್ತಾಗಿ ಬಿಸಿ ಬಿಸಿದೇ ಇರ್ತೈತಿ ಅಂತಂದು ಹೇಳಿ ಮಾಡಾಕತ್ತೀನಿ ಅಷ್ಟೇ. ಮತ್ತು ಇನ್ನು ಸೈಡಿಗೆ ನೀರು ಇಟ್ಕೊಂಡಿದ್ದೆಲ್ಲ, ಅದು ಹಾಕಿದ್ಮೇಲೆ ಪಾತ್ರೆಗೆ ನೀರು ಹಾಕ್ಕೊಂಡು ಮುಕ್ಕಾಲೆಲ್ಲ ಅನ್ನ ಆದಮೇಲೆ ನಾನು ಈ ರೀತಿ ನಾನು ದಮ್ಮಿಗೆ ಬಿಟ್ಟಿರ್ತೀನಿ. ಅಂದ್ರೆ ಅಳ್ಳಕ, ಇಲ್ಲಾಂದ್ರೆ ಡೈರೆಕ್ಟಾಗಿ ಇಟ್ಟರೆ ಹೊತ್ತು ಬಿಡ್ತೈತಲ್ರಿ. ಹೀಗಾಗಿ ಒಂದು ತವ ಇಟ್ಟು ಮಸ್ತಾಗಿ ಇಟ್ಕೊಂಡಿರ್ತೀನಿ. ರೆಡಿ ಆಯ್ತು ನೋಡಿರಿ. ಸ್ಪೆಷಲ್ಲಾಗಿ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ನಮ್ಮ ದೊಣ್ಣೆ ಬಿರಿಯಾನಿ ನಾನು ಮಾಡೋ ಸ್ಟೈಲ್ ಒಳಗೆ, ನಾನು ಮಾಡೋ ಪದ್ಧತಿ ಒಳಗೆ ರೆಡಿ ಆಯ್ತು. ಇನ್ನು ಊಟ ಮಾಡೋದು ಒಂದು ಬಾಕಿ ಐತಿ. ಶಾರ್ಟ್ ವಿಡಿಯೋ ಮಾಡ್ಕೋಬೇಕಿತ್ತು ರೀ, ಹೀಗಾಗಿ ಒಂದು ಶೂಟ್ ಮಾಡ್ಕೊಂಡು ನೋಡಿರಿ. ದೊಣ್ಣೆ ಬಿರಿಯಾನಿ ಮಾಡೋಕೆ ಈ ದೊಣ್ಣೆ ಸರ್ವ್ ಮಾಡೋಕೆ ನಂಗೆ ಖರೆ ಅಂದ್ರೆ ಮನ್ಯಾಗ ದೊಣ್ಣೆ ಇದ್ದವು. ಸೊ ಒಂದಿಷ್ಟು ಇಟ್ಕೊಂಡಿನಿ. ಸೊ ಅದ್ರೊಳಗೆ ಒಂದು ಶಾರ್ಟ್ ವಿಡಿಯೋ ಹಾಕೋಣ ಅಂತಂದು ಹೇಳಿ ಹಾಕ್ಕೊಳಕತ್ತಿದ್ದೆ ನೋಡ್ರಿ. ಒಂಥರ ಮಜಾ ಅನಿಸುತ್ತಲ್ಲ ದೊಣ್ಣೆ ಬಿರಿಯಾನಿ ದೊಣ್ಣೆ ಒಳಗನ ತಿಂದ್ರೆ. ಸೊ ಇವತ್ತಿನ ಬ್ಲಾಗ್ ಹೆಂಗಿತ್ತು ನೋಡ್ರಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.